ಕಂಕನವಾಡಿ ಒಳಗ ಯಾವ ದೇವರು ಇರ್ತದ ಆ ದೇವರ ಗದ್ದಿಗೆ ಪೂಜಾರಿಗಳು ಆ ಸಂಪ್ರದಾಯ ಮೇಲೆ ಬಂದು ಕಾಲಿಡ್ತಾರ.
ಹೌದು. ಇಡ್ತಾರಿಪ್ಪ, ಇಡ್ತಾವ.
ಏನು?
ಅವ್ರವ್ರ ಗದಿಗೆ ಪೂಜಾರಿ ಇದ್ರೇನೆ ಅವ್ರ ನೆತ್ತಿ ಮ್ಯಾಗ ಕಾಲ್ ಇಡಕಂದ್ರ ಗುರುಗಳು ಅವರೇ.
ಅವರೇ.
ಹೌದು.
ನೀ ಎಲ್ಲಾರ ಬಂದು ಇಲ್ಲಿ ಗುರುಗಳು ಹಾಕಣಂದ್ರ ಅದು ನಡಿ ಮಾತಲ್ಲ.
ಎಲ್ಲಿ ಅನ್ಲಾಕ್ ಹೋಗ್ಬೇಡ್ರಿ, ಏನೋ ಅಂತ ತಪ್ಪಿ ಅಂದಾನ ಅಂದಿರಿ.
ಇದೊಂದು ತಮ್ಮಲ್ಲಿ ವಿನಂತಿ ಕೇಳ್ಕೋದ, ದಯವಿಟ್ಟು ಈ ಶಬ್ದಗಳನ್ನ ಬಳಕೆ ಮಾಡಕ್ ಹೋಗ್ಬೇಡ್ರಿ.
ಹೌದ್ರಿಪ್ಪ.
ನಾನೊಂದು ಪ್ರಶ್ನೆ ಕೇಳಿದ್ದೆ.
ಏನತ್ರಿಪ್ಪ?
ಹಾಲು ಮತದ ಮೂಲ ಗುರು ಲೀಲಾಮೂರ್ತಿಯ ಮೋಕ್ಷಿದಾನು ಅಂದಾರೆ, ಹಿಂಗ ಯಾಕಂದ್ರಿ?
ಹಾ ಹಾ
ಇದು ಕಾರಣ ಏನಂತ ಕೇಳಿದ ಕೂಡಲೇ ಅವರು ಬಹಳ ದೂರ ಹೋದವು.
ಅವಾಗ ಏನತ್ರಿಪ್ಪ?
ಎಲ್ಲಾರ ಗುರು ಅಲ್ಲಂ ಪ್ರಭುತ್ನ ಹೇಳಿದೆ.
ಹೌದು.
ದೈತರ ಗುರು ಶುಕ್ರಾಚಾರ್ಯ, ದೇವತೆಗಳ ಗುರು ಬೃಹಸ್ಪತಿ.
ಹೌದು.
ಹಾಲು ಮತಕ್ಕೆ ಮೂಲ ಗುರು ರೇವಣ ಸಿದ್ಧ.
ಹೌದು.
ಇವ್ರು ಯಾರೋ ಆಕ ಕಲಗಟ್ಟಿಗೆ ಅತ್ತ.
ಹೌದು, ಕಲಗಟ್ಟಿಗಿರಿ.
ಹಾ.
ಹೌದು, ಮೊದಲು ತಾಲೂಕು.
ಕಲಗಟ್ಟಿಗೆ ಬಿಜ್ಜಳ ರಾಜನ ಕಾಲ ಕೀರ್ತಿದಿಂದ ಬಂದತ್ತು ಕೇಳ್ಯಾರಕ್ರಿ. ನಾ ಒಂದೇ ವಿನಂತಿ ಕೇಳ್ಕೊಂಡು, ನಮ್ಮ ದೇವರನ್ನ ವರ್ಣನೆ ಮಾಡಿ ಹಾಡಿವನ್ರಿ ಸಂತೋಷ.
ಹೌದ್ ಹೌದು.
ನಮ್ಮಪ್ಪ ರಾಜ್ಕುಮಾರ್ ಅದಾನನ್ರಿ.
ಹೌದು.
ನಮ್ಮಪ್ಪ PSI ಅದಾನನ್ರಿ.
ನಮ್ಮ ಅಪ್ಪ ಶಿವರಾಜ್ ಕುಮಾರ್ ಅದಾನನ್ರಿ, ರಾಘವೇಂದ್ರ ರಾಜ್ಕುಮಾರ್ ಅದಾನನ್ರಿ.
ಏ ರಾಜೀವ್ ರಾಜ್ಕುಮಾರ್ ಕೈ ವಂಕೈತ್ ಮಗನ, ಇನ್ನ ರಾಜ್ಕುಮಾರ್ ಅಂದ.
ಹೌದು ಹೌದು.
ಇದಕ್ಕೆ ಸಂತೋಷ ಅದ.
ಹೌದು.
ಮತ್ತ ಕಲಗಟ್ಟಿಗೆ ಒಳಗೆ ಬರ್ದಿಟ್ಟಾಳ, ಬಿಜ್ಜಳ ರಾಜನ ಆಸ್ಥಾನದೊಳಗೆ ಬರ್ದಿಟ್ಟಾರ ಅಂತ ಹೇಳ್ಯಾರ. ಬಿಜ್ಜಳ ರಾಜ ಎಷ್ಟನೇ ಶತಮಾನದವ?
12ನೇ ಶತಮಾನದವ್ರಿಪ್ಪ.
ಹಾಲು ಮತ ಇತಿಹಾಸ ಆದದ್ದು ಎಷ್ಟನೇ ಶತಮಾನದಾಗ? ದ್ವಾಪಾರ ಯುಗದಾಗ.
ಏನು ಏ?
ಯಾಕ್ರೆ?
ಹೌದು.
12ನೇ ಶತಮಾನಿಯಲ್ಲಿ ದ್ವಾಪಾರ ಯುಗ ಎಲ್ಲಿ? ನಾ ಒಂದೇ ಮಾತು ಕೇಳ್ತೀನಿ, ದ್ವಾಪಾರ ಯುಗದಾಗ ಅಮೋಘ ಸಿದ್ಧಿದ್ದಾವ 12ನೇ ಶತಮಾನ ತನ ಏನ್ ಜೀವಂತ ಇದ್ದೋ ಏನ್ ಇಲ್ಲ?
ನೀವು ಮಾತಾಡೋದು ಮಾತಾಡ್ತೀರಿ, ಲೆಕ್ಕಲೆ ಮಾತಾಡ್ರಿ.
ಇವ್ರಂತೆ ನಾ ಬರ್ತೀನಿ.
ಏನ್ರಿ?
ಅದೇ 12ನೇ ಶತಮಾನದೊಳಗ ಬಿದ್ದ ರಾಜನ ಕಥೆ ಇವ್ರು ಹೇಳ್ತಾರೆ ಕಲಗಟ್ಟಿಗೆ ಒಳಗಿದ್ದುದು. 12ನೇ ಶತಮಾನದಾಗ ಅಮೋಘ ದೇವ ಅಂತ ಸೀರೆ ನೈದಾನ ಅಂತ ಹೇಳ, ಅದನ್ನ ನೀವು ಒಪ್ಕೋತೇನ? ಆ ಕತಿ ತಂದು ಈ ಅಮೋಘ ಯಾಕೆ ಹೋಲಿಸ್ಲಾಕತ್ತಿ ಅರಕೆರೆ ಗುಡದಾಗಿಲ್ಲ ಅವನ್ಗ?
ಅದೇ ಆ ಬುಕ್ಕಿನಾಗ ಬರ್ದದರಿಪ್ಪ ಅದು ಸೀರಿನೇ ಇದು.
12ನೇ ಶತಮಾನದವ ಅಮೋಘಿ ದೇವ ಅಂತೇಳಿ ಒಬ್ಬ ಶರಣವ.
ನೀ ತಿಳ್ಕೊರಿ.
ಮುಮ್ಮೆಟ್ಟಿ ಗುಡ್ಡದಾಗಿದ್ದವ ಇವ ಸಿದ್ಧ, ಇವ ಶರಣ.
ನೋಡ್ರಿ.
ಈ 12ನೇ ಶತಮಾನದಾಗ ಇದ್ದವನ್ ಹೋಗಿ 3 ಫೀಟ್ ಅರಕೇರಿ ಗುಡ್ಡದಾಗ ಯಾಕೆ ಹೋಗಿ ಕುಂದ್ರಸ್ಲಾಕತ್ತೀರಿ?
ಅನಂತ ದಿನಕ್ಕ ಮಣಗುಳಿ ಬಸವಣ್ಣ ಇದ್ದಾವ, ಆ ಸಂಕನಾಳ ಬಸವಣ್ಣನ ಮಾಡವ.
ಇನ್ನ ಸಂಕನ ಬಸವಣ್ಣನ ಮಾಡಿದ್ರ ಪಾಡ, ಮನವಿ ಮದ್ಕೊಂಡು ಮುತ್ತಾನ ಮಾಡಿದ್ರೆ ಯಾರು ಮಾಡ್ದೈತಿ? ಅಲ್ಲ, ವಿಚಾರ ಮಾಡ್ರಿ.
ಹೌದು.
ದಯವಿಟ್ಟು ಎಲ್ಲಿದಾರೆ ತಂದು ಎಲ್ಲಿಗಾರೆ ಹೋಲಿಸಿ ಎಲ್ಲಿದಾರೆ ಹಂಗ್ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ.
ಹೌದು ಹೌದು.
ನಾವು ವರ್ಣನೆ ಮಾಡಿ ಅಂತ ಹೇಳಿ ಇಲ್ಲ, ನಾವು ಒಪ್ಕೋತೀವಿ.
ಹೌದ್ರಿ.
ಇನ್ನೇನ್ ಪ್ರಶ್ನೆ ಕೇಳಿದ್ರಲ್ಲ, ನಮ್ಮಲ್ಲಿ ಡೊಳ್ಳು ಎಲ್ಲಿದಿಂದ ಬಂತಂತ ಕೇಳ್ಯಾರ. ನಾ ಮೊದಲಿಗೆ ಹೇಳಿನಿ.
ಏನಂತ್ರಿಪ್ಪ?
ಹಳ್ಳಿ ಹಣಬರ ನಾಡು ಡೆಲ್ಲಿ ಭಾಷಾನ ಪಟ್ಟಣದೊಳಗ ಕಲ್ಲಿನ ಗವಿ ಒಳಗ ಉಕ್ಕಿನ ಕೀಲಿ ಹಾಕಿ ಹತ್ರ ಒಬ್ಬ ಭದ್ರವಾಗಿ ಶಿವಸ್ಥಾನಗಳನ್ನು ಇಟ್ಟಿದ್ರು. ಆ
ಹಂಗಪ್ರಿ.
ದಿಲ್ಲಿ ಭಾಷೆ ಮುಡ್ತನಂದ್ರ ಸಿಡದಂಗ ಬೆಂಕಿ ಕೆಂಡ ಸಿಡದಂಗ ಸಿಡಿತಿತ್ತು. ಸುತ್ತಮುತ್ತ 10 12 ಹರಿದಾರ ಯಾರು ಬರ್ಸ್ಕೊಡ್ತಿಲ್ಲ, ಅಷ್ಟು ಬೆಂಕಿಯಾಗಿ ಉರಿದಾಡ್ತಿತ್ತು ಇದು ಶಿವಸ್ಥಾನ.
ಹೌದ್ರಿಪ್ಪ, ಹೌದು.
ಅವ್ರಿಗೆ ಕೈವಸಿ ಆಗಿಲ್ಲ.
ಯಾರಿಗೆ ಹೋಗಿಲ್ಲ. ನಾನಾ ಅಣ್ಣವ್ರು ತರ್ಪನ ಪಾದವರಿಗೆ ಸಿಕ್ಕಿಲ್ಲ.
ಹೋದವರಿಗೆ ಸಿಕ್ಕಿಲ್ಲ. ಯಾರು? ಬಾರಮತಿ ಗೌಡರಾಗಿರ್ತಕ್ಕಂಥ ಸೋಮರಾಯ, ತುಕ್ಕಪ್ರಾಯ, ಅಮೃತಬಾಯಿ, ಕಣ್ಣಬಾಯಿ ಉದರದಲ್ಲಿ ಜನಿಸಿ ಬಂದಿರತಕ್ಕಂಥ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪರಿಂದ ಅವರಿಗೆ ಇವು ಕೈವಸಾಗಿ ಅವರು ಕಾಲ ಕೀರ್ತಿಲಿ ಇವು ಬಂದಾವು.
ಶಿಲಾಲಿಪಿದೊಳಗೆ ಬರೆದಿಟ್ಟಿರೋರು.
ಇವು ಶಿಲಾಲಿಪಿ ಒಳಗೆ ಬರೆದಿಟ್ಟದು.
ಹೌದು.
ಮತ್ತೆ ಇದಕ್ಕಿಂತ ಮೊದಲ ಬೇರೆ ದೇವರ ಹಬ್ಬವನ್ನು ಹಾಕಿದ್ರು. ಅದು ಎಲ್ಲಿಂದ ಬಂದ? ನಾ ಹೋದ ಸಂಜೆಯೊಳಗೆ ಹೇಳಿ, ಡೊಳ್ಳಾಸು ಅಂತಕ್ಕಂಥ ದೈತ್ಯನನ್ನ ಮರ್ದನ ಮಾಡಿದಾಗ ಭಾವನ ಬಿರ್ಲಾವಳಿಗಳು ಹುಟ್ಟ್ಯಾವು.
ಹೌದು.
ಡೊಳ್ಳು, ಕೈತಾಳ, ಹೆಗ್ಗಾಳಿ, ನಪೇರಿ, ಕನಗಾಜಿ, ಜಾಂಗಟಿ, ಸಾಲು ಸತ್ತಿಗೆ, ಹೊನಮಗರಿ.
ಆಹಾ.
ಹಿಂಗ 52 ಭಾವಣ್ಣ ಬಿರುದಾವಳಿ ಒಳಗೆ ಒಂದು ಡೊಳ್ಳು ಹುಟ್ಟದ. ಆ ಡೊಳ್ಳಿನಿಂದ ಅವಾಗ ಅಲ್ಲಿ ಶಿವಸ್ಥಾನಗಳನ್ನು ನುಡಿದಾವು.
ಹೌದ್ರಿಪ್ಪ, ಹೌದು.